ರಾಜಧಾನಿ ಬೆಂಗಳೂರು ನಗರದ ವಿಧಾನಸೌಧದ ಸಮ್ಮೇಳನ ಸಭಾಭವನದಲ್ಲಿ ಇದೇ ಇಪ್ಪತ್ತೊಂದರಂದು ಶುಕ್ರವಾರ ನಡೆದಂತಹ ತುಂಗಭದ್ರಾ ನೀರಾವರಿ ಸಲಹಾ ಸಮಿತಿಯ ಸಭೆಯಲ್ಲಿ ಬಳ್ಳಾರಿ ಗ್ರಾಮಾಂತರ ಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಸಚಿವರಾದ ಬಿ ನಾಗೇಂದ್ರ ಅವರು ಭಾಗಿಯಾಗಿ ಬಳ್ಳಾರಿ ಜಿಲ್ಲೆಯ ರೈತರ ಪ್ರಸ್ತುತ ಬೆಳೆಗಳಿಗೆ ಹಾಗೂ ಎಲ್ಲ ಗ್ರಾಮಗಳ ಜನರಿಗೆ ಹಾಗೂ ಜಾನುವಾರುಗಳಿಗೂ ಕೂಡ ಕುಡಿಯುವ ನೀರಿಗೆ ಸಂಬಂಧಿಸಿದಂತೆ ಯಾವುದೇ ತೊಂದರೆ ಆಗಬಾರದೆಂದು ಸಭೆಯಲ್ಲಿ ಸಲಹೆಯನ್ನ ನೀಡಿದ್ದಾರೆ. ಈ ಸಭೆಯಲ್ಲಿ ಸಚಿವರಾದ ಶಿವರಾಜ್ ತಂಗಡಗಿ, ಶರಣಪ್ರಕಾಶ್ ಪಾಟೀಲ್ ಹಾಗೂ ಬಳ್ಳಾರಿ ಜಿಲ್ಲೆಯ ಶಾಸಕರುಗಳು ಮತ್ತು ರೈತ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕರು ಕೂಡ ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Bengaluru.
ಇವಾಗ ನಂದೊಂದು ಕಂಡೀಷನ್, ನಂದೊಂದು ರಿಕ್ವೆಸ್ಟ್ ಅಂದ್ರೆ, ಇವಾಗ ಆಂಧ್ರದವ್ರು ಇಲ್ಲೇ ಇದ್ದಾರೆ. ಆಮೇಲೆ ನಮ್ಮ ಸೆಕ್ರೆಟರಿ ಅವರು ಅವ್ರಿಗೆ ಮಾತಾಡ್ಕೊಂಡು, ನಾವು ಇಷ್ಟುವರೆಗೂ ಕೂಡ ಡ್ಯಾಮ್ ಕಟ್ಟಿದಾಗಿಂದ ಕೂಡ ಇಲ್ಲಿವರೆಗೂ ನೀರನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡೇ ಬಂದಿದ್ದೀವಿ. ಆಂಧ್ರ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಯಾವತ್ತೂ ಏನು ಒಬ್ರಿಗೊಬ್ರು ಜಗಳಾಡ್ಕೊಂಡಿಲ್ಲ. ಈಗ ನಮ್ಮ ರೈತರಿಗೆ ಸಾಕಷ್ಟಿದ್ದಾಗ ಅವ್ರು ಕೇಳಿ ತಪ್ಪರಿಹಾರ ಆಗ್ತದೆ. ನೀವು ಅದನ್ನ ನಮ್ಮ ಸೆಕ್ರೆಟರಿ ಅವ್ರು ಮಾಡ್ಬೇಕಾಗುತ್ತೆ. ಇಲ್ಲ, ನಮ್ಮ ಸೆಕ್ರೆಟರಿ ಸೆಕ್ರೆಟರಿ ಅವರು ಕೂಡ ನಮ್ಮ ಸೆಕ್ರೆಟರಿ ಅವರು ಕೂಡ ಮಾಡ್ಬೇಕಾಗ್ತದೆ.
ಸರ.
ಎಂ ಡಿ ಅವ್ರಿಗೆಲ್ಲ ಮಾತಾಡ್ಕೊಂಡು ಇಪ್ಪತ್ತನೇ ತಾರೀಕುವರೆಗೆ ಏನ್ ಡಿಮ್ಯಾಂಡ್ ಡಿಮ್ಯಾಂಡ್ ಇದೆ ಅಲ್ಲ, ಅದು ನಮ್ಮ ರೈತರನ್ನ ಉಳಿಸಂತ ಜವಾಬ್ದಾರಿ ನಮ್ಮ ಎಲ್ಲರದ್ದು ಐತಿ. ಅದ್ರ ಜೊತೆಗೆ ಕುಡಿಯೋ ನೀರಿಂದು ನಾವು ಮಾಡ್ಕೋಬೇಕು. ಪ್ರತಿಯೊಂದು ಏನೇನಿದೆ ಅವನ್ನೆಲ್ಲ ಕೊಂಡು ಮಾಡ್ಕೊಂಡು ಅಕೌಂಟ್ ತಗೊಂಡು ಅಡ್ಜಸ್ಟ್ಮೆಂಟ್ ಆದ್ರೂ ಮಾಡ್ಕೊಳ್ಳೋಣ ಅಂತ ನೀವು ದಯಮಾಡಿ ಡಿಪಾರ್ಟ್ಮೆಂಟ್ ಅವರು, ತಾವು ಇರಿಗೇಷನ್ ಅವರು, ಸೆಕ್ರೆಟರಿ ಅವರು ಎಲ್ಲ ಸೇರ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಿಟ್ರೆ ಒಳ್ಳೇದಂತ ಹೇಳಿ ಇಪ್ಪತ್ತನೇ ತಾರೀಕುವರೆಗೆ ಡಿಮ್ಯಾಂಡ್ ಇದೆ. ಇಪ್ಪತ್ತನೇ ತಾರೀಕುವರೆಗೆ ಮಾಡಿ.
ಇದು Surya news Kannada.